ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. ಇಪ್ಪತ್ತು ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, R D account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ I M P S service, R T G S, NEFT, mobile banking, internet banking, A T M service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ branch K S R T C bus stand ಹತ್ತಿರ, first floor, Channakeshava Deluxe Lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight nine five one two triple nine five zero.
Chintamani ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ವರ್ಷದ ಮಗುವನ್ನು ಮಹಿಳೆಯೊಬ್ಬಳು ಬಿಟ್ಟು ಹೋಗಿರುವ ಘಟನೆ ಬುಧವಾರ ಮಧ್ಯಾಹ್ನ ನಡೆದಿದ್ದು, ಇದರ CCTV ವಿಡಿಯೋ ವೈರಲ್ ಮಾಡಿರುವ ಆಸ್ಪತ್ರೆಯ ಸಿಬ್ಬಂದಿಯ ವಿರುದ್ಧ ಕ್ರಮಕ್ಕೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಮಕ್ಕಳನ್ನು ಸಾಕಲು ಆಗದೇ ಇದ್ದವರು, ಅನೈತಿಕ ಸಂಬಂಧ, ಅತ್ಯಾಚಾರ, ಲಿಂಗ ತಾರತಮ್ಯ ಸೇರಿದಂತೆ ವಿವಿಧ ಪ್ರಕರಣಗಳಲ್ಲಿ ತಾಯಿಗೆ ಬೇಡವಾದ ನವಜಾತ ಶಿಶುಗಳಿಗೆ ಸುರಕ್ಷಿತ ನೆಲೆ ಕಲ್ಪಿಸಬೇಕೆಂಬ ಸದುದ್ದೇಶದಿಂದ ಸರ್ಕಾರ ಪ್ರತಿಯೊಂದು ತಾಲೂಕು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಮಮತೆಯ ತೊಟ್ಟಿಲು ಅಥವಾ ದೇವರ ತೊಟ್ಟಿಲುಗಳನ್ನು ಇಡಲಾಗಿದೆ. ಚಿಂತಾಮಣಿ ನಗರದ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲೂ ಕೂಡ ದೇವರ ತೊಟ್ಟಿಲನ್ನು ಇಡಲಾಗಿದ್ದು, ಬುಧವಾರ ಮಧ್ಯಾಹ್ನ ಮಹಿಳೆಯೊಬ್ಬಳು ತನ್ನ ಒಂದು ವರ್ಷದ ಮಗುವನ್ನು ಎತ್ತಿಕೊಂಡು ಬಂದು ಆಸ್ಪತ್ರೆ ಕೊಠಡಿ ಒಂದರ ತೊಟ್ಟಿಲಿನಲ್ಲಿ ಬಿಟ್ಟು ಹೋಗಿರುವ ದೃಶ್ಯ CCTV ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕರ್ತವ್ಯದಲ್ಲಿದ್ದ ನರ್ಸ್ಗಳು ಒಂದು ವರ್ಷದ ಬಾಲಕನನ್ನು ಗಮನಿಸಿ ಆಸ್ಪತ್ರೆಯಲ್ಲಿರುವ ತಾಯಂದಿರಿಂದ ವಿಚಾರಿಸಿದರೆ ಆ ಒಂದು ವರ್ಷದ ಮಗು ಯಾರದಿರಬಹುದೆಂದು ತಿಳಿದು ಬಂದಿಲ್ಲ. ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗಿರುವ ಮಗು ತಂದೆ ತಾಯಿ ಯಾರಿರಬಹುದೆಂದು ಪತ್ತೆ ಹಚ್ಚಲು ಆಸ್ಪತ್ರೆಯ ಆಡಳಿತ ಅಧಿಕಾರಿ ಡಾಕ್ಟರ್ ಸಂತೋಷ್ ರವರು ಚಿಂತಾಮಣಿ ನಗರ ಠಾಣೆಯ ಪೊಲೀಸರಿಗೆ ದೂರು ನೀಡಿದ್ದಾರೆ. ದೇವರ ತೊಟ್ಟಿಲಿಗೆ ಮಗುವನ್ನು ಇಟ್ಟು ಹೋಗುವ ಪೋಷಕರ ಭಾವಚಿತ್ರ ಅಥವಾ CCTV ವಿಡಿಯೋವನ್ನು ಬಹಿರಂಗಪಡಿಸಬಾರದೆಂಬ ಕಾನೂನಿದ್ದರೂ ಆಸ್ಪತ್ರೆಯ ಸಿಬ್ಬಂದಿ CCTV ವಿಡಿಯೋಗಳನ್ನು ವೈರಲ್ ಮಾಡಿರುವ ಕಾರಣ ಕೆಲ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಪ್ರಸಾರವಾಗಿರುವ ತಾಯಿಯ ಮುಖವನ್ನು ಬಹಿರಂಗಪಡಿಸಿರುವ ಕಾರಣದಿಂದ CCTV ವಿಡಿಯೋಗಳ ವೈರಲ್ ಮಾಡಿರುವವರ ವಿರುದ್ಧ ಕ್ರಮಕ್ಕೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಇನ್ನು CCTV ವಿಡಿಯೋ ವೈರಲ್ ಆಗಿರುವ ಬಗ್ಗೆ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್ ಅವರು CTV ನ್ಯೂಸ್ನೊಂದಿಗೆ ಮಾತನಾಡಿ, ನಾವು ಯಾರಿಗೂ ಕೂಡ CCTV ವಿಡಿಯೋಗಳನ್ನು ಕೊಟ್ಟಿಲ್ಲ. ವಿಡಿಯೋ ಹೇಗೆ ವೈರಲ್ ಆಯಿತು ಎನ್ನುವುದರ ಬಗ್ಗೆ ಪರಿಶೀಲನೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದೆಂದರು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸಂತೋಷ್ ಅಂತ, ಆಡಳಿತ ವೈದ್ಯಾಧಿಕಾರಿ, ಸಾರ್ವಜನಿಕ ಆಸ್ಪತ್ರೆ, ಚಿಂತಾಮಣಿ. ಮೊನ್ನೆ ಮೂರನೇ ತಾರೀಕು ಮಧ್ಯಾಹ್ನ ಒಂದು ಸುಮಾರು ಒಂದು ಎರಡು ನಲ್ವತ್ತು ನಿಮಿಷಕ್ಕೆ ಒಂದು ಅಪರಿಚಿತ ಮಹಿಳೆ ಬಂದು ಅಲ್ಲಿ ನಮ್ಮ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ದೇವರ ತೊಟ್ಟಿಲಲ್ಲಿ ಒಂದು ಮಗುವನ್ನು ಇಟ್ಬಿಟ್ಟು ಸಡನ್ ಆಗಿ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಮಗು ಒಂದು ಒನ್ ಅವರ್ ಮಲ್ಕೊಂಡಿದೆ, ಹಂಗೆ ಯಾರೂ ಗಮನಿಸಿಲ್ಲ. ಆಮೇಲೆ ಮಗುನ ಯಾರೂ ಎತ್ಕೊಂಡಿಲ್ಲ ಅಂದ್ಬಿಟ್ಟು ನಮ್ಮ ಶುಶ್ರೂಷಕರು ನೋಡಿ ಮತ್ತೆ ನನಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಇಮಿಡಿಯೇಟಾಗಿ ಹೋಗಿ ನಾವು ಮಗುವಿನ ಎತ್ಕೊಂಡಾಗ ಮಗು ಎಲ್ಲ ಆರೋಗ್ಯವಾಗಿತ್ತು. ಇದ್ರ ಬಗ್ಗೆ ಮತ್ತೆ ಪೊಲೀಸರಿಗೆ ನಾವು ಇನ್ಫಾರ್ಮೇಷನ್ ಕೊಟ್ಟರೆ ಪೊಲೀಸರು C C T V check ಮಾಡಿ ಅಂತ ಹೇಳಿದ್ರು. So C C T V check ಮಾಡಿದಾಗ ಒಂದು ಮಹಿಳೆ ಒಂದು ಅದು ಎರಡು ಮೂವತ್ತೆಂಟು ನಿಮಿಷ ಮೂರನೇ ತಾರೀಕು ಮಧ್ಯಾಹ್ನ ಆ ಟೈಮಲ್ಲಿ ಇಟ್ಬಿಟ್ಟು ಹೋಗಿರೋದು ಪತ್ತೆ ಆಗಿದೆ. ಸೊ ಈ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡುವಾಗ ಒಂದು ಒಂದು ಇಬ್ಬರು ಮೂವರು ಥರ್ಡ್ ಪರ್ಸನ್, ಅಂದರೆ ಬೇರೆಯವರಿದ್ರು, ನಮ್ಮ ಸ್ಟಾಫ್ ಅವ್ರು ಬಿಟ್ಟು. ಸೊ ಅವರೇ ರೆಕಾರ್ಡ್ ಮಾಡಿರೋದ್ರೆ ಡೌಟ್ ಬರ್ತಾ ಇದೆ. ನಾವಂತೂ ಪೊಲೀಸರಿಗೆ ಕೊಟ್ಟಿದ್ದೀವಿ ಅಷ್ಟೇ. ಬೇರೆ ಯಾರಿಗೂ ಆಚೆ ಪಬ್ಲಿಕ್ ಆಗಲಿ ಮತ್ತು ಮಾಧ್ಯಮದವ್ರಿಗಾಗಲಿ ನಾವು ಯಾವುದು ಸಿ ಸಿ ಕ್ಯಾಮ್ರಾ ರೆಕಾರ್ಡ್ ಕೊಟ್ಟಿಲ್ಲ. ಇದ್ರ ಬಗ್ಗೆ ನಾವು ತನಿಖೆ ಕೈಗೊಂಡು ಅಕಸ್ಮಾತ್ ಪತ್ತೆ ಹಚ್ತೀವಿ. ಅಕಸ್ಮಾತ್ ಯಾರಾದರೂ ಬೇರೆ ಮೊಬೈಲ್ಸಿಂದ ಮೀಡಿಯಾವ್ರಿಗೆ ಹೋಗಿದೆಯಾ, ಬೇರೆ ಪಬ್ಲಿಕ್ ಹೋಗಿದೆಯಾ ಅಂದ್ಬಿಟ್ಟು ನಾವು ತನಿಖೆ ಮಾಡಿಬಿಟ್ಟು ಏನಾದ್ರು ಅವ್ರ ಮೇಲೆ ಬೇಕಾದ್ರೆ ಸೂಕ್ತ ಕ್ರಮ ತಗೊಳ್ತೀವಿ.
ಇದೊಂದು ಅಪರಾಧ ಅಲ್ಲ ಸರ್, ಈ ಥರ ಲೀಕ್ ಮಾಡೋದು?
ಆ್ಯಕ್ಚುಲಿ ಅಪರಾಧನ ಸಿ ಸಿ ಕ್ಯಾಮ್ರಾಸ್ ಎಲ್ಲ ಸೀಕ್ರೆಟ್ ರೆಕಾರ್ಡ್ಸು. ಸೊ ಇದೆಲ್ಲಿ ಲೀಕ್ಔಟ್ ಆಗಿದೆ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ಅದನ್ನ ಪರಿಶೀಲನೆ ಮಾಡಿ ಯಾರಾದರೂ ಲೀಕ್ಔಟ್ ಮಾಡಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ.